Hi friend, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನು ನಿಮ್ಗೆ ಇವತ್ತು ಎಲ್ಲರನ್ನೂ ಮೈಸೂರು ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಎಲ್ಲ, ನಾನು ತುಂಬಾ ಎಂಜಾಯ್ ಮಾಡಿದೆ. ನೀವು ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ನೆಕ್ಸ್ಟ್ ಫ್ರೀ ಇದ್ದಾಗ ಮೈಸೂರಿಗೆ ಒಂದ್ಸಲ ಹೋಗಿ ಬನ್ನಿ. ಮೈಸೂರು ಅರಮನೆ ನೋಡೋಕ್ಕೆ ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ನೈಟ್ ಅಂತೂ ತುಂಬಾ ಕಲರಾಗಿ ಲೈಟ್ ಐಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ನಿಮಗೆ ನನಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ಮಾಡಿದ್ದೀನಿ ನೋಡಿ. ಇಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಂಡಿದ್ದೀನಿ, ಒಬ್ಬರಿಗೆ ನೂರ ಇಪ್ಪತ್ತು ರೂಪಾಯಿ ಸ್ನೇಹಿತರೆ. ನಾನು ನಮ್ಮಮ್ಮ ಇಬ್ಬರು ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಕಂಬಗಳು, ಆ ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ, ಬಲ್ಬ್ಗಳೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅರಮನೆ ಪ್ರವೇಶ ನೋಡಿ ಎಷ್ಟು ಒಳಗಡೆ ಎಲ್ಲ ತುಂಬಾ ದೊಡ್ಡದಾಗಿದೆ, ವಿಶಾಲವಾಗಿದೆ, ವಾತಾವರಣನೂ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಗಾರ್ಡನ್ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಗಿಡಗಳನ್ನು. ನಾನಂತೂ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ನೋಡಿ ಯಾವ ರೀತಿ ಇದೆ, ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ, ಹೋಗಿ ಒಂದ್ಸಲ ಭೇಟಿ ಕೊಡಿ. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಸ್ನೇಹಿತರೆ. ಯಾರು ಮಿಸ್ ಮಾಡ್ಕೋಬೇಡಿ, ಹೋಗಿ ನೋಡಿ. ಒಳಗಡೆ ನೋಡಿ, ಅರಮನೆ ಒಳಗಡೆ ಎಷ್ಟು ಚೆನ್ನಾಗಿದೆ, ತುಂಬಾ ದೊಡ್ಡದು ಸ್ನೇಹಿತರೆ, ಸಖತ್ತಾಗಿದೆ. ಕಂಬಗಳು ನೋಡಿ ಎಷ್ಟು ಚೆನ್ನಾಗಿ ರಾಜರು ಮನೆನ ಕಟ್ಟಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಎಲ್ಲ ಚಿತ್ರಪಟಗಳು ನೋಡಿ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದು ಚಿತ್ರಪಟಗಳನ್ನ ನೋಡಿ ಎಷ್ಟು ಚೆನ್ನಾಗಿ ಮಾಡೋರೆ. ಕಂಬಗಳು ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡ ದೊಡ್ಡದು ಕಂಬಗಳು. ತುಂಬಾ ನಾನಂತೂ ಖುಷಿ ಆಯಿತು ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಮಿಸ್ ಮಾಡ್ಕೋಬೇಡಿ, ಹೋಗಿ ನೋಡಿ ಎಂಜಾಯ್ ಮಾಡಿ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು. ನೋಡಿ ಸ್ನೇಹಿತರೆ ಯಾವ ರೀತಿ ಕಾಣಿಸ್ತಾ ಇದೆ, ಎಷ್ಟೊಂದು ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡ ಕಂಬಗಳು ಯಾವ ರೀತಿ ಕಾಣಿಸ್ತಾ ಇದೆ. ಮುಗಿಯೋದೇ ಇಲ್ಲ ಸ್ನೇಹಿತರೆ, ತುಂಬಾ ದೊಡ್ಡ ಅರಮನೆ. ಎಲ್ಲ ರಾಜರು ಫೋಟೋಗಳು ಹಾಕಿದ್ದಾರೆ. ಜನ ಅಂತೂ ತುಂಬಾ ಜನ ಇದ್ದರು ಸ್ನೇಹಿತರೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ವೀಡಿಯೋ ಮಾಡಿದ್ದೀನಿ ನೋಡಿ.
ಎಷ್ಟು ದೊಡ್ಡ ದೊಡ್ಡ ಚಿತ್ರಪಟಗಳು ನೋಡಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅರಮನೆಯನ್ನು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿವೆ ನೋಡಿ. ಎಲ್ಲರೂ ವಿಡಿಯೋ ಮಾಡ್ತವ್ರೆ ಜನಗಳೆಲ್ಲ ನೋಡಿ. ಕಂಬ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಎಷ್ಟೊಂದು ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಒಳಗಡೆ ಕುಸ್ತಿ ಪಂದ್ಯ ಸ್ನೇಹಿತರೆ. ಇದು ತುಂಬಾ ವಿಶಾಲವಾಗಿದೆ ಸ್ನೇಹಿತರೆ ಅರಮನೆ ಅಂತೂ ಅಷ್ಟು ಚೆನ್ನಾಗಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಸಿಂಹಾಸನಗಳು ನೋಡಿ, ದೊಡ್ಡವರು ಚಿಕ್ಕವರೆಲ್ಲ ಕೂತ್ಕೋಬೋದು, ಅಷ್ಟು ಚೆನ್ನಾಗಿ ನಿರ್ಮಾಣ ಮಾಡೋರೆ. ಏನು ಡಿಸೈನ್ ಅಲಂಕಾರ ಅಂತೀರ ಸ್ನೇಹಿತರೆ. ಸುತ್ತ ಎಲ್ಲಿ ನೋಡಿದ್ರೂ ಡಿಸೈನ್ಸು ಚಿತ್ರಪಟಗಳೇ ನೋಡಿ. ಎಲ್ಲ ಫೋಟೋ ತಗೋತವ್ರೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬಾ ಆಕರ್ಷಣೀಯವಾಗಿದೆ ಸ್ನೇಹಿತರೆ. ಪರಿಸರ ನೋಡಿ ಎಷ್ಟು ಚೆನ್ನಾಗಿದೆ, ಸುತ್ತ ಗಿಡ ಮರಗಳು, ಪಾರ್ಕಿಂಗ್ ಅಷ್ಟೇ ನೋಡಿ, ಪುತೋಳಿ ರಾಜರು ಪುತೋಳಿಗಳು ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಹೇಳೋಕೆ ವರ್ಣನೆ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ, ತುಂಬಾ ಖುಷಿ ಆಯಿತು ಹೋಗಿ. ತುಂಬ ವರ್ಷ ಆಗಿತ್ತು ಹೋಗಿರಲಿಲ್ಲ, ನಿಮಗೆ ವಿಡಿಯೋ ಮಾಡಿದ್ದೀನಿ. ಅನುಕೂಲ ಇರೋರು ಹೋಗಿ ನೋಡಿ ಹೇಗಿತ್ತು ಅರಮನೆ ಅಂತ ಕಮೆಂಟ್ಸ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ವಿಡಿಯೋ ಪೂರ್ತಿ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಾನು ಹಾಕೋ ವೀಡಿಯೋಗಳಿಗೆ ಪ್ರೋತ್ಸಾಹ ಕೊಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಕಂಬಗಳು, ತುಂಬಾ ಚೆನ್ನಾಗಿವೆ ನೋಡಿ, ಎಷ್ಟು ದೊಡ್ಡ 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 ಕಂಬಗಳು. Mysore aramane ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಡಿಸೈನ್ಗಳು, ಕಂಬಗಳು ಎಷ್ಟು ಸ್ವರ್ಗಕ್ಕೆ ಮೂರೇ ಮೆಟ್ಲು ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಯಾವ ರೀತಿ ಮಾಡೋರು ನೋಡಿ ಸ್ನೇಹಿತರೆ, ಯಾವ ರೀತಿ ಡಿಸೈನ್ನ ಮಾಡಿದ್ದಾರೆ. ಒಂದೊಂದು ಕಂಬಕ್ಕೂ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ.
ಟಿ ವಿಗೆಲ್ಲ ನೋಡ್ತಾ ಇದ್ವಿ ಅರಮನೆನ. ಈಗ ರಿಯಲ್ಲಾಗೆ ನೋಡಿ ತುಂಬಾ ಎಂಜಾಯ್ ಮಾಡಿದ್ದೀನಿ. ತುಂಬ ಖುಷಿ ಆಯ್ತದೆ ನೋಡೋಕ್ಕೆ ಸ್ನೇಹಿತರೆ. ನೋಡಿ ಸುತ್ತ ಯಾವ ರೀತಿ ಇದೆ. ಇದೆಲ್ಲ ಆನೆಗೆ ಅಲಂಕಾರ ಮಾಡೋದೆಲ್ಲ ಇಟ್ಟಿದ್ದಾರೆ ಶೋಗೆ. ಜನಗಳು ನೋಡಿ ಯಾವ ರೀತಿ ಕೂತಿದ್ದಾರೆ. ಇದೆಲ್ಲ ಬ್ಯಾಕ್ ಸೈಡು ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್. ಅರಮನೆ ಎಷ್ಟು ನೋಡ್ರೂ ಮುಗಿಯೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ಮಾಡಿದ್ದೀನಿ, ನಿಮ್ಮ ಮುಂದೆ ನಾನು ಶೇರ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ. ಎಲ್ಲ ಫೋಟೋ ತಗೋತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಅರಮನೆ. ಪ್ರಶಾಂತವಾದ ವಾತಾವರಣ ತುಂಬ ಇಷ್ಟ ಆಯ್ತು ನನಗಂತೂ, ತುಂಬ ಖುಷಿ ಆಯಿತು. ಸುತ್ತ ಗಿಡ ಮರ, ಪ್ರಕೃತಿ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅರಮನೆ ಡಿಸೈನ್ ಎಲ್ಲ. ನೀವು ಹೋಗಿ ಬನ್ನಿ ಸ್ನೇಹಿತರೆ, ಎಲ್ಲರೂ ಎಂಜಾಯ್ ಮಾಡಿ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ ಅಲ್ಲ ಅರಮನೆ ಅಂತೂ ಅಷ್ಟು ಸೂಪರಾಗಿದೆ ನೋಡಿ. ಗಾರ್ಡನ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಹೂವುಗಳೆಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ. ಎಲ್ಲ ಫೋಟೋ ತಗೋ.